ರಾಜ್ಕುಮಾರ್ ಮನೆಗೂ ಹೋಗ್ತಾ ಇತ್ತು ಇಡ್ಲಿ.
ಏಯ್ ಸೂಪರ್ ಸರ್.
ಹಾಂ, ಅವ್ರು ಕೆಲಸ ಮಾಡ್ತಾಯಿದ್ರು.
ಹಾಂ
ಹದಿನೈದು ದಿನಕ್ಕೆ ಒಂದ್ಸಲಿ ಹೋಗೋದು. ಒಂದು ಚಿತ್ರಾನ್ನ ನೋಡಿ, ಇದು ನಮ್ಮ ಅಂಗಡಿಯಲ್ಲಿ ಒಂದು ರೈಸ್ ಬಾತ್ ತಿಂದುಬಿಟ್ರೆ ಹೊಟ್ಟೆ ಫುಲ್ ಆಗೋಗ್ಬಿಡ್ತದೆ.
ಏಯ್ ಹಾಂ, ಈ ಕ್ವಾಂಟಿಟಿ ಬರುತ್ತೆ.
ಬಡವರ ಹೋಟೆಲ್. ಎಸ್, ಹಾಂ, ಈ ಕ್ವಾಂಟಿಟಿ ಬರುತ್ತೆ.
Super sir. Hi hello ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು ಚಾಮರಾಜಪೇಟೆಗೆ ಬಂದಿದ್ದೀನಿ. ಚಾಮರಾಜಪೇಟೆಯಲ್ಲಿ aunty hotel ಅಂತ ಅದ್ಭುತವಾಗಿರೋಂಥ ಬೆಳಗಿನ ಟಿಫನ್ ಐಟಮ್ ಸಿಗುತ್ತಂತೆ. ಟಿಫನ್ ಐಟಮ್ ಅಂದರೂ ಕೂಡ ಸಿಗುವಂಥದ್ದು ಮೂರೇ ಐಟಮು. ನಿಮಗೆ ಚಿತ್ರಾನ್ನ, ರೈಸ್ ಬಾತು, ಇಡ್ಲಿ ಸಿಗುತ್ತೆ. ಇಡ್ಲಿಲಿ ಅಂದರೆ ಚಿಕ್ಕ ಇಡ್ಲಿ ಮತ್ತು ತಟ್ಟೆ ಇಡ್ಲಿ ಸಿಗುತ್ತೆ. ಕ್ವಾಂಟಿಟಿ ಕ್ವಾಲಿಟಿ ಎರಡು ಸಕ್ಕತ್ತಾಗಿದೆ ಅಂತಿದ್ರು. ಅಂದರೆ ಕ್ವಾಲಿಟಿನೂ ಜಾಸ್ತಿ ಕೊಡ್ತಾರೆ, ಅಂದರೆ ಕ್ವಾಲಿಟಿನೂ ಚೆನ್ನಾಗಿದೆ ಹಾಗೂ ಕ್ವಾಂಟಿಟಿನೂ ಹಾಗೆ ಇದೆ. ಆಫ್ ರೈಸ್ ಅಂದ್ರೆ ಅತಿ ಹೆಚ್ಚು ಹೋಗುತ್ತೆ, ಫುಲ್ ರೈಸ್ ಅಂದರೆ ಜಾಸ್ತಿನೇ ಬರುತ್ತೆ. ತೊಂಬತ್ತೇಳು ತೊಂಬತ್ತೆಂಟರಿಂದನೂ ನಡೆಸ್ತಾ ಬರ್ತಾ ಇದ್ದಾರಂತೆ. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಬೆಳಗ್ಗಿನ ಉಪಹಾರ ಕೊಡಿಸ್ತೀನಿ, ಬನ್ನಿ.
ಯಾವ್ದಾಕ್ಲಿ?
ಸ್ವಲ್ಪ
ಏನು ಬೇಗ ಬಂದ್ಬಿಟ್ಟಿದ್ರೆ ಇವತ್ತು?
ಯಾವ್ದೋ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಯಾರನ್ನ ನೋಡ್ಬೇಕು.
ಹಾಫ್ ತಾನೆ? ಮಿಕ್ಸ್ ರೈಸ್ ಹಾಫು
ಹಾಂ, ಸಾಕು.
ಸಾಕಾ? ಚಟ್ನಿ ಹಾಂ ಬಾಸ್ ಹೇಳಮ್ಮ, ಏನು ಬೇಕು?
ಹಾಂ.
ಎರಡ ಮೂರ ಎಲ್ಲ ಎಲ್ಲ ಗಟ್ಟಿ ಚಟ್ನಿನೇ, ನಾವು ನೀರು ಚಟ್ನಿ ಮಾಡೋದೇ ಇಲ್ಲ. ಏನಕ್ಕ ಮೂರ ಎಲ್ಲ ಕಣ್ಣು ಮುಂದೆನೆ ರೆಡಿ ಮಾಡೋದು.
ಹಾಂ ಸರ್,
ಆಚೆ ಪಾರ್ಸಲ್ थोड़ा भर दे चित्राना, पूरा भर दे, पूरा भर दे, फोटो लेगा वो लोग।
ಇರಲಿ ಬಿಡಿ ಸರ್.
ವಡೆ ಮಾತ್ರ ಮನೆಯಿಂದ ಬರೋದು, ಅದು ನಮ್ಮ ಮನೆಯಿಂದ ಮಾಡ್ಕೊಂಡು ನಾವು ಬರ್ತೀವಿ.
ವಡೆ ಮಾತ್ರ ಮನೇಲಿ ಮಾಡಿ. ಹೌದು ಸರ್, ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ರಾಜೇಶ್ ಸಿಂಗ್ ಅಂತ
ರಾಜೇಶ್ ಸಿಂಗ್ ಅವರು. ಸರ್, aunty hotel ಯಾವಾಗಿಂದ ಶುರುವಾಗಿದೆ?
ಸರ್. ಸಾವಿರದ ಒಂಬೈನೂರ ತೊಂಬತ್ತೆಂಟು ಹಾಂ ತೊಂಬತ್ತೆಂಟಿಂದ ಮೊದಲು ಕೆಳಗಿತ್ತು ಹೋಟ್ಲು.
ತೊಂಬತ್ತೆಂಟರಲ್ಲಿ? ಹಾಂ ಹಾಂ
ಆ ಬಿಲ್ಡಿಂಗ್ ಡೆಮಾಲೇಷನ್ ಆಗಿ ಇಲ್ಲಿ ಬಂದು ಟ್ವೆಂಟಿ ಇಯರ್ಸ್ ಆಯಿತು.
ಓಕೆ.
ಚಿಕ್ಕ ಅಂದರೆ ಈ ತಟ್ಟೆ ಇಡ್ಲಿ ಮತ್ತು ಚಿಕ್ಕ ಇಡ್ಲಿ ಮಾಡ್ತೀವಿ, ರೈಸ್ ಬಾತು, ಚಿತ್ರಾನ್ನ ಮತ್ತು ಉದ್ದಿನ ವಡೆ.
ಹಾಂ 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 ಓಕೆ.
ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆದಂಗೆ ಬಾಳೆ ಎಲೆಯಲ್ಲೇ ಕೊಡೋದು, ನೋ ಪ್ಲೇಟ್ಸ್.
ಓ ಓಕೆ.
ಮೊದಲಿಂದಾನು ಅಷ್ಟೇ ಬಾಳೆ ಎಲೆ ಕೊಡೋದು. ಕಸ್ಟಮರ್ ಯಾವ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಎಲ್ಲ ಕಸ್ಟಮರ್ಸ್ ಬರ್ತಾರೆ, ಟೇಸ್ಟ್ ನೋಡಿ ಬರ್ತಾ ಇರೋದು ಜನ.
ಸರ್,
ಕ್ವಾಂಟಿಟಿ, ಕ್ವಾಲಿಟಿ ಮತ್ತು ಕ್ವಾಂಟಿಟಿ.
ಕ್ವಾಂಟಿಟಿ.
ಹಾಂ, ಏನು ಕೊಡಲಿ?
ಹ್ಞೂ
ಚಿತ್ರಾನ್ನ ಕೊಡಿ. ಚಿತ್ರಾನ್ನ ಒಂದ. ಮತ್ತು ರೇಟು ರೀಸನಬಲ್ ಇದೆ.
ಹಾಂ ಹಾಂ
ಆಫಾ ಆಫ್ ಸಾಕ ಒಂದ?
ಒಂದಂದ್ರೆ ಇಷ್ಟು ಬರುತ್ತೆ.
ಎಸ್, ಒಂದಿಷ್ಟು ಒಂದು ಫಾರ್ಟಿ ರುಪೀಸು ಒಂದು ರೈಸು ಮತ್ತು ಒಂದು ವಡೆ ಹಾಕಿದ್ರೆ ಫಾರ್ಟಿ ರುಪೀಸು.
ಸೂಪರ್. ಇಷ್ಟಕ್ಕೆ forty rupees.
ಹಾಂ, Half rice twenty rupees. ಚಿಕ್ಕ Idli ಹತ್ತು ರೂಪಾಯಿ, ತಟ್ಟೆ ಇಡ್ಲಿ
Super sir.
ಚಿತ್ರನ
ಈ ತಟ್ಟೆ ಇಡ್ಲಿ ಹದಿನೈದು ರೂಪಾಯಿ.
ಹದಿನೈದು ರೂಪಾಯಿ. ಹಾಂ
ಚಿತ್ರನ ಕೊಡಿ.
ಒಂದು ಚಿತ್ರಾನ್ನ ನೋಡಿ, ಇದು ನಮ್ಮ ಅಂಗಡಿಯಲ್ಲಿ ಒಂದು ರೈಸ್ ಬಾತ್ ತಿಂದುಬಿಟ್ರೆ ಹೊಟ್ಟೆ ಫುಲ್ ಆಗೋಗ್ಬಿಡ್ತದೆ.
ಏಯ್ ಹಾಂ, ಈ ಕ್ವಾಂಟಿಟಿ ಬರುತ್ತೆ.
ಬಡವರ ಹೋಟೆಲ್. ಎಸ್, ಹಾಂ, ಈ ಕ್ವಾಂಟಿಟಿ ಬರುತ್ತೆ.
Super sir.
Half rice twenty.
ಆ ಪ್ರೈಸ್ ಟ್ವೆಂಟಿ.
Yes,
Okay. Idli ಅಲ್ಲದೆ ಎರಡು ಥರ ರೈಸು ಕೂಡ ಸಿಗುತ್ತೆ.
ಆ ರೈಸ್ ಎರಡು ಥರ ಇರುತ್ತೆ.
ಹಾಂ
ಇದು ಒಂದಿನ ಚಿತ್ರಾನ್ನ, ಒಂದಿನ ಕ್ಯಾರೆಟ್ ರೈಸ್ is ನಮ್ಮ ಫೇಮಸ್. ಅದು ಅದು ಯಾರೂ ಮಾಡಲ್ಲ, ನಾವೇ ಮಾಡೋದು ಇಲ್ಲಿ.
ಹಾಂ, ಕ್ಯಾರೆಟ್ ರೈಸ್ ಅಂತ.
ಎಸ್, ನಾವು ಇಲ್ಲಿ ಒಬ್ಬನೇ ಒಂದೇ ಅಂಗಡಿಯಲ್ಲಿ ಸಿಗೋದು ಅದು ಕ್ಯಾರೆಟ್ ರೈಸ್.
ಓಕೆ.
ಅದು ನಾಳೆ ಮಾಡ್ತೀವಿ.
ಹಾಂ
ಇದು ರೈಸ್ ಬಾತಲ್ಲಿ ಡೈಲಿ ಚೇಂಜ್ ಆಗ್ತಾ ಇರ್ತದೆ.
ಹಾಂ
ಒಂದಿನ ವಾಂಗಿ ಬಾತು, ಒಂದಿನ ಕ್ಯಾಪ್ಸಿಕಮ್ ರೈಸು, ಒಂದಿನ ಕ್ಯಾಬೇಜ್ ವಿತ್ ಕ್ಯಾಪ್ಸಿಕಮ್ಮು, ಪುದೀನ ರೈಸು, ಮೆಂತೆ ರೈಸು, ವೆಜ್ ಪಲಾವ್, ಆ ಥರ ಸೆವೆನ್ ಡೇಸ್ಗೆ ಸೆವೆನ್ ರೈಸ್ ಚೇಂಜ್ ಆಗುತ್ತೆ.
ಓಕೆ. ಹಾಂ ಓಕೆ, ಚೇಂಜ್ ಆಗ್ತಾ ಇರುತ್ತೆ.
ಹಾಂ, ಇದು ಒಂದಿನ ಚಿತ್ರಾನ್ನ, ಒಂದಿನ ಕ್ಯಾರೆಟ್ ರೈಸ್.
ಓ, ಒಂದಿನ ಚಿತ್ರಾನ್ನ, ಒಂದಿನ ಕ್ಯಾರೆಟ್ ರೈಸ್.
ಹಾಂ, ಎಸ್, ಅದು ತುಂಬ famous carrot.
Carrot rice.
Yes,
ಮತ್ತೆ ಇನ್ನ aunty hotel ಅಂತ ಇದೆ ಸರ್, ಏನ್ ಸರ್ ಅದು aunty hotel?
ಆಂಟಿ ಅಂದರೆ ಅವರು ಅವರು ನಮ್ಮ ಸಿಸ್ಟರು.
ಹಾ
ಅವರು ಭಾಳ ವರ್ಷದಿಂದ ಇಲ್ಲೇ ಇದ್ದಾರೆ.
ಓಕೆ.
ಅವ್ರಿಗೆ ನೋಡಿ ನೋಡಿ ಅವ್ರು ಜಾ ಕಸ್ಟಮರ್ಸ್ ಅವ್ರಿಗೆ ಆಂಟಿ ಆಂಟಿ ಅಂತ ಅಂದ್ಬಿಟ್ಟು ಆ ಹೋಸ್ರ ಹೆಸರು ಹೋಟ್ಲ್ ಹೆಸರೇ ಆಂಟಿ ಆಗೋಗ್ಬಿಟ್ಟಿದೆ.
ಹೋಟ್ಲ್ ಹೆಸರು ಆಂಟಿ ಆಗ್ಬಿಟ್ಟಿದೆ.
ಹಾಂ, ಆ್ಯಕ್ಚುಲಿ ಹೆಸರೇ ಇಲ್ಲ, ಬೋರ್ಡೇ ಇರಲಿಲ್ಲ.
ಹಾ,
ಇವಾಗ ಸದ್ಯಕ್ಕೆ ಇವಾಗ ಬೋರ್ಡ್ ಹಾಕಿದ್ದು. ಇನ್ನು ಯಾರು ಬ್ರಾಂಚಸ್ ಇಲ್ಲ, ಇದು ಒಂದೇ ಇರೋದು, ಇದು ಒಂದೇ ಇರೋದು, ಎಲ್ಲೂ ಬ್ರಾಂಚಸ್ ಇಲ್ಲ.
ಇದೊಂದೇ ಇರೋದು. ಓಕೆ.
ಇಡ್ಲಿನೂ ಫೇಮಸ್ಸು, ಒಳ್ಳೆ ಒಳ್ಳೆ ಅಕ್ಕಿ, ಒಳ್ಳೆ ಬೇಳೆ ಹಾಕ್ತೀವಿ.
ಹಾ, ಒಳ್ಳೆ ಬೆಳೆ.
ಹಾಂ, ಯಾರಿಗೂ ಏನು ಹೊಟ್ಟೆಗಾಗಲಿ ಏನೇ ಆಗಲಿ ನೋ ಪ್ರಾಬ್ಲಮ್.
ಹಾ ಓಕೆ.
ತಿಂದವರು ಮತ್ತೆ ಮತ್ತೆ ಬರ್ತಾ ಇರ್ತಾರೆ.
ಹಾಂ ಸರ್.
ಆ್ಯಕ್ಚುಲಿ ನಮ್ಮ ವಿಧಾನಸೌಧ ಎಷ್ಟು ಇರ್ತಾರೆ ಎಲ್ಲ ಮಿನಿಸ್ಟ್ರುಗಳು ಎಲ್ಲ ಹೋಗುತ್ತದು, ಗನ್ಮ್ಯಾನ್ಸು.
ಹೌದ್ರಾ?
ಹಾಂ, ರಾಜ್ಕುಮಾರ್ ಮನೆಗೂ ಹೋಗ್ತಾ ಇತ್ತು ಇಡ್ಲಿ, ಅಂಬರೀಷ್ ಮನೆಗೂ ಹೋಗಿದ್ದೆ, ಶೂಟಿಂಗ್ಗಳಿಗೂ ಹೋಗ್ತಾ ಇತ್ತು. ಉದಯ ಟಿವಿ ಸೀರಿಯಲ್ ಎಲ್ಲ ಬರುತ್ತಲ್ಲ, ಅವರೆಲ್ಲ ತಗೊಂಡೋಗೋರು.
ಹೌದು. ಹಾಂ, ಏ
ಬಟ್ ಹಾ, ಸಾಧು ಕೋಕಿಲ ಮನೆಗೂ ಭಾವ ಮನೆಗೂ ಹೋಗುತ್ತೆ. ಅವರು ಎರಡು ದಿನಕ್ಕೆ ಒಂದ್ಸಲಿ ಬರ್ತಾರೆ, ಅವರು ಅವು ತಿಂದಿದ್ದಾರೆ.
ಹಾಂ ಹಾಂ
ಮತ್ತೆ ಡಿ ಕೆ she gunman ಅವರು ಬರ್ತಾರೆ.
ಹ್ಞೂ
ಎಲ್ಲ ನಮ್ಮಲ್ಲಿ ಮೊಬೈಲ್ ನಂಬರ್ ಎಲ್ಲ ಇದೆ, ಅವರೆಲ್ಲ ತಗೊಂಡು ಇಡೀ ಆ ವಿಧಾನಸೌಧ ಎಷ್ಟು ಗನ್ಮ್ಯಾನ್ಸ್ಗಳಿದ್ದಾರೆ ಎಲ್ಲರೂ ಬರ್ತಾರೆ ನಮ್ಮ ಅಂಗಡಿಯಲ್ಲಿ.
ಎಲ್ಲ ಬರ್ತಾರೆ.
ಎಸ್ ಸಿ ಆರ್, ಯಾಕಂದ್ರೆ ತಿಂಡಿ ಚೆನ್ನಾಗಿದೆ ಅಂತ ಬರೋದು, ತಿಂಡಿ ಚೆನ್ನಾಗಿದ್ದಿದ್ದಕ್ಕೆ ಹುಡ್ಕೊಂಡು ಬರೋದು.
ಸತ್ಯ. ಹ್ಞೂ
ಕ್ವಾಂಟಿಟಿ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡೂ ಚೆನ್ನಾಗಿದೆ ನಮ್ಮಲ್ಲಿ.
ಹೌದು, ಸೂಪರ್.
ಇವಾಗ ನೋಡಿ, ಅವರು ಅವರೇ ಇಡ್ಲಿ ಹಾಕೋದು, ನಮ್ಮ ಭಾವ ಅವರು ಅವರೇ ಹಾಕೋದು.
ಬಾವ ಅವರು. ಓಕೆ,
ಒಂದೇ ಕೈ, ಯಾರು ಬೇರೆಯವ್ರು ಯಾರ ಕೈಲೂ ಹಾಕ್ಸಲ್ಲ, ಅವರೇ ಹಾಕೋದು.
ಹೌದಾ? ಓಕೆ
ಹಾಂ ಹಾಂ ಇಡ್ಲಿ ಮುಗಿಯೋವರೆಗೂ ನಮ್ಮ ಭಾವ ಅವರೇ ಹಾಕೋದು.
ಓಕೆ,
ಇದು ರೈಸ್ ಎಲ್ಲ ನಮ್ಮ ಅಕ್ಕನೇ ಮಾಡೋದು. ಅದಕ್ಕೆ ಆಂಟಿ, ಅದಕ್ಕೆ aunty hotel ಸ್ಪೆಷಲ್.
ಅಕ್ಕ ಮಾಡ್ತಾರೆ.
ಯಾಕೆಂದರೆ ಅವರು ಸ್ವಲ್ಪ ತುಂಬ ಬಟ್ ದುಡ್ಡಿಲ್ಲ ಅಂದ್ರೂ ಸಾಲ ಆಮೇಲೆ ಬಂದು ಕೊಡಿ ತೊಗೊಂಡು ಹೋಗೋದು.
ಹಾಂ
ಅದು ಆಂಟಿ ಆಂಟಿ ಅಂತ ಹಾಗೆ aunty hotel ಅಂತ ಆಗೋದು.
ಎರಡು ಇಡ್ಲಿ ಹಾಫ್ ರೈಸು, ಒಂದು ಫುಲ್ ರೈಸು.
ನೋಡಿ ಆ ಪ್ರೈಸು
ಹಾಂ ಸರ್.
ನೋಡಿ, ಎರಡು ಸೌಟ್ ಹಾಕ್ತೀವಿ ನಾವೀಗ, ಹೊಡಿಯಲ್ಲ ನಾವು. ಹಾಂ ಹೌದು, ಎಸ್ ಹಾಂ ಹೌದು, ಮಲ್ಲಿಗೆನೆ ಸರ್.
ಎಷ್ಟೋ ಕಡೆ ಫುಲ್ ರೈಸ್ ಸರ್ ಇದು. ಇಡ್ಲಿ ನೋಡೋದಕ್ಕೆ ಖುಷಿ ಆಗುತ್ತೆ ಸರ್, ಮಲ್ಗೆ ಇಡ್ಲಿ ಇದ್ದಂಗೆ ಇದೆ.
ಇಲ್ಲಿ ಹೇಳೋದೇ ಮಲ್ಲಿಗೆ ಇಡ್ಲಿ ಅಂತಾನೆ, ಅದ್ರ ಹೆಸರೇ ಮಲ್ಲಿಗೆ ಇಡ್ಲಿನೇ.
ಹಾಂ
ಆಮೇಲೆ aunty hotel ಮಲ್ಲಿಗೆ ಇಡ್ಲಿನೇ ಅಂತ ಹೇಳೋದು.
ಹಾಂ
ನಾವು ಬೇರೆ ಹೆಸರು ಚೇಂಜ್ ಮಾಡೋಕ್ಕಾಗಲ್ಲ. ಇವಾಗ ನಮ್ಮ ಭಾವನ ಹೆಸರು ಹಾಕ್ತೀವಿ ಅಂದ್ರೆ ಯಾರು ಮರ್ತೋಗ್ತಾರೆ.
ಹೌದು.
ಅದಕ್ಕೆ aunty hotel ಅಂತಾನೆ ಹೆಸರು ಆಗೋಯ್ತು.
ಹಾಂ,
ಬಟ್ ಇಡ್ಲಿ ಹಾಕೋದು ನಮ್ಮ ಭಾವರೇ
ಓಕೆ. ಮತ್ತೆ ಇನ್ನು ರಜೆ ಏನೋ ಮಾಡ್ತೀರಾ?
sir. No holidays, three hundred and sixty five days ಇರುತ್ತೆ, ರಜಾನೇ ಇರಲ್ಲ.
ಓ ಹೌದಾ?
ಅದು ಏನಾದ್ರು ಸಪೋಸ್ ನಮ್ಮ ಎಮರ್ಜೆನ್ಸಿ ಯಾರಾದ್ರೂ ಇದಾದರೆ ಮಾತ್ರ, ಇಲ್ಲ No holidays.
ರಜಾನೇ ಇರಲ್ಲ ಇದ್ರೆ ಮಾತ್ರ. Okay
ಮುನ್ನೂರ ಅರವತ್ತೈದು ದಿನ ಓಪನ್ ಇರುತ್ತೆ, ಆರರಿಂದ ಹನ್ನೆರಡು ಗಂಟೆವರೆಗೂ, ಹನ್ನೆರಡು ಹನ್ನೆರಡುವರೆವರೆಗೂ.
Okay, super sir. ಮತ್ತೆ ಇನ್ನು ಆಟಿ ಇಡ್ಲಿಗೆ ಬರಬೇಕು ಅಂದರೆ ಯಾವ ಏರಿಯಾ ಮತ್ತೆ near by location ಏನಿದೆ ಸರ್?
sir location ಬಂದು ಈದ್ಗಾ ಮೈದಾನ ಇದೆಯಲ್ಲ, ಅದ್ರ ಡೌನ್ ಸರ್.
ಹಾಂ, ಡೌನಲ್ಲಿ.
ಈದ್ಗಾ ಮೈದಾನ ಡೌನ್.
ಓಕೆ, ಚಾಮರಾಜಪೇಟೆ ಅಲ್ವಾ ಸರ್ ಇದು?
ಹಾಂ, Chamarajpet Idgah Maidan down, first main road.
Okay
ಹಾಂ, ninth cross first main.
okay, fine. Thank you sir, thank you sir.
Okay sir, welcome.
ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ ತಮ್ಮ ಹೆಸರು?
ಅರುಣ.
ಅರುಣಾ ಅವರು. ಅಮ್ಮ aunty hotel ಅಂತಾನೆ ಸಿಕ್ಕಾಪಟ್ಟೆ ಫೇಮಸ್ಸು.
ಹೌದು ಸರ್.
ಹೆಂಗದು aunty hotel ಅನ್ನೋ ಹೆಸರು ಯಾಕೆ?
ಅದು ಸ್ಟಾರ್ಟಿಂಗಿಂದ ನಾವು ಬಂದ್ವಿ ಸರ್, ಎಲ್ಲರೂ ಮೆಚ್ಕೊಂಡ್ರು.
ಹಾಂ
ಹೋಮ್ ಮೇಡ್ ಅಲ್ವಾ, ಹೋಮ್ ಮೇಡ್ ಟಿಫನ್, ಅದಕ್ಕೆ ಎಲ್ಲರೂ ಮೆಚ್.
ಹಾಂ
ನಾವು ಟೇಸ್ಟಿಂಗ್ ಪೌಡ್ರು, ಸೋಡಾ ಏನೂ ಹಾಕಲ್ಲ, ನ್ಯಾಚುರಲ್.
ಹಾಕಲ್ಲ.
ಅದಕ್ಕೆ ಅವ್ರಿಗೆ ಚಟ್ನಿ, ನಮ್ಮ ಚಟ್ನಿ, ನಮ್ಮ ಇಡ್ಲಿ ತುಂಬ ಇಷ್ಟ ಆಯಿತು.
ಹಾಂ,
ಅದಕ್ಕೆ ಎಲ್ಲರೂ ಅದೇ ಫೇಮಸ್ ಆಗೋಯ್ತು.
ಅದೇ ಫೇಮಸ್ ಆಗೋಯ್ತು, aunty hotel ಅಂತಾನೆ ಫೇಮಸ್ ಆಗೋಯ್ತು.
ಹಾಂ, ನಾವು ಹಂಗೆ ಕಸ್ಟಮರ್ನೂ ಹಂಗೆ ಫೇ ಮಾತಾಡ್ತೀವಿ, ಅವ್ರನ್ನ ಪ್ರೀತಿ ವಿಶ್ವಾಸ ಎಲ್ಲ ಗಳಿಸ್ಕೊತೀವಿ ಅಲ್ವಾ?
ಓಕೆ. ಹ್ಞೂ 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 ಹೌದು
ಇರೋದೇ ಮೇಯ್ನು ಮಾತು.
ಹೌದು
ಆಮೇಲೆ ಕೊಡೋದು ಮಾಡೋದು ಅದೆಲ್ಲ ಮಾತಲ್ಲಿ ಬರಬೇಕು ಅಲ್ವಾ?
ಹೌದು ಹೌದು. ಯಾಕಂದ್ರೆ ಬಿಸ್ನೆಸ್ ಒಂದ್ ಕಡೆ ಆದ್ರೆ ಪ್ರೀತಿ ವಿಶ್ವಾಸನೂ ಇರಬೇಕು ಅದು.
ಪ್ರೀತಿನೂ ವಿಶ್ವಾಸ ಬೇಕು ಅಲ್ವಾ?
ಹ್ಞೂ
ಕಸ್ಟಮರ್ನ ನಾವು ಹೇಗೆ ಮಾಡಬೇಕು, ಹೇಗೆ ಟ್ರೀಟ್ ಮಾಡಬೇಕು ಎಲ್ಲ ನೋಡಬೇಕು ತಾನೆ.
ಹೌದು, ಸತ್ಯ.
ಅದು that is the main point.
ಏಯ್ super.
Yeah,
ಹಾ,
no, that is the main point. We have to speak politely with them.
ಏಯ್ ಸೂಪರ್.
No, ನಾನು S L C, that's all.
madam, ಎಲ್ಲಿ ಓದಿದ್ದೆ ನೀವೆಲ್ಲ? ಎಲ್ಲಿ?
ನಾನು ಗೌರ್ಮೆಂಟ್ ಸ್ಕೂಲಲ್ಲಿ eight nine ten corporation girls high school.
ಬೆಂಗಳೂರನ್ನ? Okay.
ಆವಾಗ ತುಂಬ ನಮಗೆ ಸ್ವಲ್ಪ ಯಾರು ಸಪೋರ್ಟ್ ಇರಲಿಲ್ಲ.
ಹಾಂ
ನಮ್ಮ ಫಾದರು ಸ್ವಲ್ಪ ಇದ್ದಿತ್ತು. ಅದಕ್ಕೆ ಕಾರ್ಪೊರೇಷನ್ ಗರ್ಲ್ಸ್ ಹೈಸ್ಕೂಲಲ್ಲೇ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದೆ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ.
ಹಾಂ
ಆಮೇಲೆ ತಿರ್ಗಾ ಮೂವ್ ಮಾಡೋಕ್ಕಾಗಿಲ್ಲ.
ಹಾಂ
ಏನೋ ಒಂದು ಟ್ಯೂಷನ್ಸ್ ಮಾಡ್ತಿದ್ದೆ ಮಕ್ಕಳನ್ನ.
ಹಾಂ
ಬಿಷಪ್ ಕಾಟನು, ಬಾಲ್ವಿನ್ಸು, ಕ್ಯಾಟರ್ವಿಲ್ ಸ್ಕೂಲು, ಸೋಫಿಯಾ ಸ್ಕೂಲಲ್ಲೆಲ್ಲ ಟ್ಯೂಷನ್ಸ್ ಮಾಡ್ತಿದ್ದೆ ಮಕ್ಕಳನ್ನ, ಆಕ್ಸ್ಫರ್ಡ್ ಸ್ಕೂಲು.
ಹೌದಾ? ಹಾಂ,
ಆಮೇಲೆ ಹೋಟ್ಲ್ ಸ್ಟಾರ್ಟ್ ಆದಮೇಲೆ ಬಿಟ್ಬಿಟ್ಟೆ. ಫಸ್ಟ್ ಸ್ಟಾರ್ಟಿಂಗ್ ನಾವು ನಮ್ಮ ಯಜಮಾನ್ರು ಇಬ್ಬರೇ, ಸೆವೆನ್ ಇಯರ್ಸ್ ಇಬ್ಬರೇ ಮಾಡಿದ್ದೀವಿ.
ಇಬ್ಬರೇ? ಯಪ್ಪ, ಓಕೆ ಓಕೆ, ಸೂಪರ್ ಅಮ್ಮ.
<laughs> Okay okay, thank you.
Thank you, thank you so much, thank you. Aunty ಹೋಟೆಲಲ್ಲಿ ಬಿಸಿ ಬಿಸಿಯಾಗಿ ಇಡ್ಲಿ ತೊಗೊಂಡಿದ್ದೀವಿ. ಚಿಕ್ಕ ಇಡ್ಲಿನೂ ಸಿಗತ್ತೆ, ತಟೆ ಇಡ್ಲಿನೂ ದೊಡ್ಡ ಇಡ್ಲಿನೂ ಸಿಗತ್ತೆ. ನಾನು ತಟೆ ಇಡ್ಲಿ ತೊಗೊಂಡಿದ್ದೀನಿ ಹಾಗೂ ಒಂದು ಉದ್ದಿನ ವಡೆ, ಇನ್ನು ಗಟ್ಟಿ ಚಟ್ನಿ ಕೊಡ್ತಾರೆ. ಸೊ ಎಲ್ಲದಕ್ಕೂ ಗಟ್ಟಿ ಚಟ್ನಿನೇ ಇಲ್ಲಿ ಸಿಗುತ್ತೆ. ಮತ್ತು ಇನ್ನೊಂದು ಬಹಳ ಖುಷಿ ವಿಚಾರ ಅಂದರೆ ಪೇಪರ್ಗೆ ಬಾಳೆ ಎಲೆ ಹಾಕಿ ಕೊಡ್ತಾರೆ. ಮೊದಲಿಂದನೂ ಬಾಳೆ ಎಲೆ ಹಾಕಿನೇ ಕೊಡ್ತಾರದಂತೆ. ಬಿಸಿ ಬಿಸಿ ವಡೆ ಟ್ರೈ ಮಾಡೋಣ. ಹ್ಞೂ, ಗರಿಗರಿಯಾಗಿದೆ ವಡೆ ಅಂತೂ, ಬೆಂಕಿ ಬೇರೆ ಲೆವೆಲಲ್ಲೇ ಇದೆ. ಸೂಪರ್ ಮಾತ್ರ. ಸಕ್ಕ ಹಾಗೆ ತಿನ್ಬೋದು, ನೀವು ಬೇಕಾದ್ರೆ ಚಟ್ನಿ ಜೊತೆನೂ ಸೇರಿಸಿ ತಿನ್ಬೋದು. ಹ್ಞೂ, ಇನ್ನು ನಂತರದಲ್ಲಿ ಇಡ್ಲಿ ಇದೆ. ಆಹಾ, ಏನು ಮೃದುವಾಗಿದೆ ಗೊತ್ತಾ, ಸೂಪರ್. ಇಡ್ಲಿ ಹಾಗೂ ಚಟ್ನಿ.
ಇಡ್ಲಿ ಅಂತೂ ಮೃದುವಾಗಿದೆ, ಹೂವು ಹೂವು ಇದ್ದಂಗಿದೆ. ಮತ್ತಿನ್ನು ಚಟ್ನಿ, ಆ ಖಾರ ನಿಮ್ಗೆ ಬಹಳ ಇಷ್ಟ ಆಗತ್ತೆ. ಅಂದರೆ ಅತಿ ಹೆಚ್ಚಿನ ಖಾರನೂ ಏನಿಲ್ಲ, ಬಟ್ ಖಾರ ಅಂತೂ ಇಷ್ಟ ಆಗೇ ಆಗತ್ತೆ. ಮತ್ತು ಪುದೀನ ಬಳಸಿದ್ದಾರೆ. ಸೊ ಆ ಪುದೀನ ಫ್ಲೇವರು, ಆ ಮಿಂಟಿನ ಫ್ಲೇವರ್ ಇದೆಯಲ್ಲ, ಅದು ಕೂಡ ನಿಮಗೆ ಬಹಳ ಇಷ್ಟ ಆಗತ್ತೆ. ಚೆನ್ನಾಗಿದೆ. ನೆಕ್ಸ್ಟ್ ರೈಸ್ ಬಾತ್ ಇದೆ, ರೈಸ್ ಬಾತ್ ತೊಗೊಂಬೋಣ. ಮತ್ತೊಮ್ಮೆ ನಮ್ಮ ಮುಂದೆ ಬಿಸಿ ಬಿಸಿ ರೈಸ್ ಬಾತ್. ರೈಸ್ ಬಾತ್ ಅಂದರೆ ಇವತ್ತು ಟೊಮೊಟೊ ರೈಸ್ ಬಾತ್ ಇದೆ ಹಾಗೂ ಚಿತ್ರಾನ್ನ ಇದೆ. ಚಿತ್ರಾನ್ನನೂ ಕೂಡ ನಿಮಗೆ ಬಿಸಿ ಬಿಸಿಯಾಗಿ ಸಿಗುತ್ತೆ. ಸೊ ಫುಲ್ ಆದರೆ ಹೆವಿ ಕ್ವಾಂಟಿಟಿ ಬರುತ್ತೆ. ಹಾಫ್ ಅಂದ್ರೇ ನಮ್ಗೆ ಹೊಟ್ಟೆ ತುಂಬ ಹೋಗುತ್ತೆ. ಆ ರೇಂಜಿಗೆ ಕ್ವಾಂಟಿಟಿನ ಇವರು ಕೊಡ್ತಾ ಇದ್ದಾರೆ. ಸೊ ಬೆಂಕಿ ರೈಸ್ ಬಾತು ಹಾಗೂ ಚಿತ್ರಾನ್ನ ತೊಗೊಂಡಿದ್ದೀನಿ. ಚಿತ್ರಾನ್ನ ಬಿಸಿ ಬಿಸಿ ಇದೆ. ಹ್ಞೂ ಕಡಲೆ ಬೀಜ, ಕಡಲೆಬೇಳೆ, ಈರುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿನೇ ಬಳಸಿ ಚಿತ್ರಾನ್ನ ನೀಟಾಗಿ ಮಾಡಿದ್ದಾರೆ. ಚೆನ್ನಾಗಿದೆ. ಆ ರೈಸ್ ಕ್ವಾಲಿಟಿನೂ ಬಹಳ ಇಷ್ಟ ಆಗುತ್ತೆ. ಮತ್ತು ಇನ್ನು ಅರಿಶಿಣದ ಘಮ ಇದೆಯಲ್ಲ, ಅದು ನೀಟಾಗಿ ಸಿಗುತ್ತೆ, ಅದು ಬಲೇ ಇಷ್ಟ ಆಗುತ್ತೆ. ಚೆನ್ನಾಗಿದೆ. ಇನ್ನು ಟೊಮೊಟೊ ಬಾತ್, ಬಿಸಿ ಬಿಸಿ ರೈಸ್ ಬಾತು, ಇವತ್ತು ಟೊಮೊಟೊ ಬಾತು. ಹ್ಞೂ ಲೈಟ್ ಮಸಾಲ ಇದೆ, ಅತಿ ಹೆಚ್ಚಿನ ಮಸಾಲೆ ಏನಿಲ್ಲ. ಮತ್ತೆ ಆ ಲವಂಗದ ಘಾಟೆ ನಿಮಗೆ ಬಹಳ ಇಷ್ಟವಾಗುವಂಥದ್ದು. ಲವಂಗ ಸ್ವಲ್ಪ ಜಾಸ್ತಿನೇ ಬಳಸಿದ್ದಾರೆ. ಸೊ ಆ ಒಂದು ಘಾಟು ನಿಮಗೆ ಬಹಳನೇ ಇಷ್ಟ ಆಗುತ್ತೆ. ಟೊಮೊಟೊ ಬಾತು, ಟೊಮೊಟೊ ಬಾತ್ಗೆ ಯಾವುದೇ ರೀತಿ ಚಟ್ನಿ ಬೇಕಾಗಿಲ್ಲ ಅನ್ಕೋತೀನಿ. ಸೊ ಹಾಗೆ ಟ್ರೈ ಮಾಡ್ಬೋದು. ಚಿತ್ರಾನ್ನಕ್ಕೆ ಬೇಕಾದ್ರೆ ಸ್ವಲ್ಪ ಚಟ್ನಿನ ಸೇರಿಸ್ಕೊಂತೀನಿ, ಮಸ್ತ್ ಇರುತ್ತೆ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೆ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ.